ಹೇಳದ ಬೇಡವಾ? ಅಲ್ಲಿ ಏನ್ ಗೊತ್ತಾ, ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳಿದ್ರೆ ಮಿಸ್ ಕುಡಿದ್ಗೆ ಅಂದಲ್ಲಿ ತಳ್ಗಿಳ್ಬಿಟ್ಟು ಅಥವಾ ಚುಚ್ಚುಬಿಟ್ರೆ ಏನೋ ಗತಿ ಅಂತ ಭಯ
ಹ್ಞೂ ಈಗ ಮಾಡ್ತಾರೆ ಅವರು, ಅವ್ರು ಮಾಡ್ತಾರೆ, ಹೇಳಕ್ಕೂ ಆಗಲ್ಲ.
ಬಹಳ.
ಆಮೇಲೆ ಅವರು ಹಾಂ ಹಲೋ ಹ್ಞೂ ಹ್ಞೂ
ನನಗೇನ್ ಗೊತ್ತಾ, ಈ ತರ ಗಲಾಟೆ ಎಲ್ಲ ಆಗಿದ್ದು. ನೀವೆಲ್ಲಾರು ನೋಡಿದೀರಾ Pratham ಗಲಾಟೆ ಮಾಡ್ಕೊಂಡವನಂತ ಎಲ್ಲಾರು ನೋಡಿದೀರಾ?
ಅಲ್ಲ, ನಿನಗೆ ಸೆಕ್ಯೂ ನಾನು ನಿನಗೆ ಸೆಕ್ಯೂರಿಟಿ ಕೊಡ್ಬೇಕು ಇರೋ ಲೆಕ್ಕ.
ನೋಡಿದೀರಾ ರೀ?
ಒಬ್ಬ ಸೆಲೆಬ್ರಿಟಿಗೆ ಈ ಥರ ಆದರೆ ನಿಂಗೆ ಸೆಕ್ಯೂರಿಟಿ ಕೊಡ್ಬೇಕಮ್ಮ ಅವರು ಮರೆ ಅವರು.
ಅಲ್ಲ, ಸಿಕ್ಕಿಲ್ಲ.
ಹಾಂ ಹಾಂ
ಅದಾದ್ಮೇಲೆ ನಿನ್ನೆ ಬೆಳಗ್ಗೆಯಿಂದ ಎಲ್ಲರೂ ಬಂದ್ರು. ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರೆದಿರಲ್ಲ, ಸರ್ ನಿಮ್ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಎಲ್ಲೂ ಹೇಳ್ಬೇಡಿ.
ಹಾಂ ಹಾಂ
ನೋಡಪ್ಪ, ನಾನು ಬೀಳೋದು ಓಕೆ, ಎಸ್ ಪಿ ಮೆಸೇಜ್ ಕಳ್ಸಿರೋ ವಾಟ್ಸಪ್ ನೋಡು ಅಂತ ತೋರಿಸ್ದೆ.
ಹಾಂ ಅಲ್ಲ, ಲೊಕೇಶನ್ ಗೊತ್ತಾಗುತ್ತಲ್ಲ ಅಲ್ಲಿ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳ ಥರ ನೋಡಿರೋರು.
ಇನ್ಸ್ಪೆಕ್ಟರ್ ಕಳಿಸಿದ್ದಾರೆ.
ಫರ್ಗೆಟ್ ಅಬೌಟ್.
ನೋಡೋರು ಒಂದಲ್ಲ ಹದಿನೈದು ಜನ ಇದ್ದಾರೆ, ಕೇಳಿಸ್ಕೊಳ್ಳಿ. ಅದೆಲ್ಲ ಅಲ್ಲ, ಜೊತೆಗೆ ಏನಂದ್ರೆ ಸಿ ಡಿ ಆರ್ ತೆಗ್ಸ್ಬಿಟ್ರೆ ನಾನು ವೆಪನ್ ತೆಗೆದಿದ್ವೋ ಇಲ್ವೋ ಅಂತ ಹೇಳ್ತಾರೆ.
ಹಾಂ ಹಾಂ
ನಾನು ಹೇಳ್ತೀನಿ, ಅಲ್ಲಿ ನೋಡಿದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇಸ್ ಹಾಕ್ತೀನಿ.
ಹಾಂ ಹಾಂ ಹ್ಞೂ
ಆಗ ಹಿಂಗೆಲ್ಲ ಮಾಡೋದು ತಪ್ಪಲ್ಲ, ಸುಳ್ಳು ಸುಳ್ಳು ಹೇಳೋದು ತಪ್ಪಲ್ವ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಆಗ ಅವ್ರ ಬಾಯಿಂದ ಒಂದು ಮಾತು ಬಂತು. ನನಗೇನು ಗೊತ್ತಾ ಭಯ, ನಮ್ಮ ಅಜ್ಜಿ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ, ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಡ್ಯಾಡಿ ಮಮ್ಮಿ ಉಟ್ಟು ಬಟ್ಟೆಲಿ ಬೆಂಗಳೂರು ಬಿಟ್ಟು ಬರಬೇಕು ಅಂತ ಅಳೋಕ್ ಶುರು ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ ಅಲ್ಲ ಕಣ, ಅದು ಅದು ಬಿಟ್ಟಾಕ ಅಲ್ಲ, ಚುಚ್ಚು ಗಿಚ್ಚು ಬಿಟ್ರೆ ಏನು ಮಾಡೋದು?
ಆಮೇಲೆ ವೈಫ್ ಹತ್ರ ಫೋನೇ ಇಲ್ಲ.
ನಾಳೆ ದಿವಸ ನೀನು ಚುಚ್ಚಿದ್ರೆ ಹೆಂಗೆ ಯಾರು ಗೊತ್ತಾಗುತ್ತೆ?
ಅದೇ ಅದನ್ನೇ ನಾನು ಏನು ಮಾತಾಡೋದು ಇಲ್ಲ ಇಲ್ಲ, ನಾನು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೆ, ಕೇಳಿಸ್ಕೊಳ್ಳಿ ಒಂದು ನಿಮಿಷ.
ನಾಳೆ ದಿವಸ ಏನೋ ಬೇರೆ ಕಡೆ ಎಲ್ಲ ಚುಚ್ಚಿಬಿಟ್ರೆ ಏನು ಮಾಡೋದು ನಿನ್ನನ್ನು? ಹಾಂ
ಈಗ ನನ್ನ ಸಮಸ್ಯೆ ಏನು ಹೇಳಲ್ಲ, ಈಗ ಈಗ ಇಷ್ಟ ಆಗಿದೆ ಅಲ್ವಾ, ಸರಿ.
ಹಾಂ ಹಾಂ
ಈಗ ನಾಳೆ ಬೆಳಗ್ಗೆ ನಾನು ಕಂಪ್ಲೇಂಟ್ ಕೊಟ್ಟರೆ, ಅಲ್ಲಿ ಆ್ಯಕ್ಚುಲಿ ಇದ್ದಿದ್ದು ಯಾರು ಗೊತ್ತಾ, ಬ್ಯಾರಿಕಲ್ ಅವ್ರದ್ದೇ ಬ್ಯಾರಿಕಲ್ ಇದ್ದಂಥವನು ಅಟೆಂಪ್ಟ್ ಮಾಡಿದ್ದು.
ಹ್ಞೂ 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 ಯಾರು ಯಾರು ಅಲ್ಲ ಇವನು ಅಲ್ಲ ಅಲ್ಲ the the Darshan ಬ್ಯಾರಕಲ್ಲಿ ಇದ್ದವನಾ?
ಯಾರು ಹೇಳಿ? ಈ ಮೊನ್ನೆ ರೇಣುಕಾಸ್ವಾಮಿ ಕೇಸಲ್ಲಿ. ಹೌದು ಹೌದು,
ಯಾರು
ಅದೇನೋ ಹೆಸರು ನಂಗೆ ಒಂದು ಹೆಸರು ಗೊತ್ತಿಲ್ಲ, ಗೊತ್ತು, ಫೋಟೋಸ್ ಎಲ್ಲ ಕಳ್ಸೋರು ಬಿಡಿ, ಇನ್ಸ್ಪೆಕ್ಟರ್ ಕಳ್ಸೋರು.
ಒಟ್ಟಿನಲ್ಲಿ ಅವನ ಅದೇ ಅವ್ನು ಜೈಲಲ್ಲಿ ಇರ್ಬೇಕಾದ್ರೆ Darshan ಜೊತೆ ಬ್ಯಾರಕಲ್ಲಿ ಇದ್ದವನು ನಿಮ್ಮನ್ನ ಅಟ್ಯಾಕ್ ಮಾಡಿದ್ದ? ಅವ್ನು ಬೇಲ್ ಮೇಲೆ ಆಚೆ ಬಂದವನಾ?
ಅಲ್ಲ ಅಲ್ಲ, ಎಲ್ಲ ವೆಪಲ್ ಕೇಳಿಸ್ಕೊಳ್ಳಿ, ಬಂದವ್ರೆ.
ಹಾಂ ಹಾಂ
ಸೊ ಈಗ ಏನು ಗೊತ್ತಾ, ಈಗ ಒಂದು ವಿಷಯ, ಈಗ ಇದು ಬಂದ ಇಟ್ಕೆ ಈಗ ಈಗ ನಾಳೆ ಅವ್ರ ಬೇಲ್ ಇರುತ್ತೋ ಕ್ಯಾನ್ಸಲ್ ಆಗುತ್ತೋ ಅವ್ರ ಹಣೆ ಬರ.
ಹಾಂ ಹಾಂ
ಈಗ ನಾನೇನಾರು ಈ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ
ಯಾರು ಬೇಲು?
ಯಾರ್ದು ರಾಜರಾಜೇಶ್ವರಿ ನಗರದ ಕೇಸ್ ಇದೆಯಲ್ಲ Darshan ಸರ್ದು, ಎಲ್ಲ ಏನು ಅನ್ಕೋತಾರೆ, Pratham ಇನ್ ಕ್ಯಾನ್ಸಲ್ ಆಯ್ತು ಅನ್ಕೋತಾರೆ. ಅದಕ್ಕೆ ನಾನು ಏನೂ ಮಾಡ್ದೇನೆ ಊರ್
ಅಯ್ಯೋ ಮಾಯ, ನಿನ್ ಜೀವ ಉಳಿದ್ರೆ ಓಕೆನಾ? ಅದು ಸಿ that's is personal. ಈಗ ಆತ ತಪ್ಪು ಮಾಡಿದ್ರೆ ನೀನು ಉಳ್ಸೋಕ್ಕಾಗಲ್ಲ, ಅವರು ಉಳ್ಸೋಕ್ಕಾಗಲ್ಲ.
ಅಣ್ಣ ನಿಮಗೆ ಒಂದು ನಿಮಿಷ ಹೇಳ್ತೀನಿ ಕೇಳಿ. ಇಲ್ಲ ಇಲ್ಲ ಒಂದು ನಿಮಿಷ, ಉಳ್ಸೋಕ್ಕಾಗತ್ತೆ ಉಳ್ಸೋಕ್ಕಾಗಲ್ಲ ಅಂತಲ್ಲ, ಇಲ್ಲಿ ಸಮಸ್ಯೆ ಹೇಳ್ತೀನಿ.
ಹಾಂ
ನನಗೆ ನನ್ನ ಸಿನಿಮಾ ರಿಲೀಸ್ ಆಗ್ಬೇಕೀಗ.
ಹಾಂ
ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ, ಫಸ್ಟ್ ನೈಟ್ ವಿದ್ಯಾವ ರಿಲೀಸ್ಗೆ ಅಂತ ಕೂತಿರ್ತೀನಿ.
ಹಾಂ
ಈಗ ಏನಾಗತ್ತೆ ಗೊತ್ತಾ, ಅವ್ರ ಫಸ್ಟ್ ಏನು ಗೊತ್ತಾ, ಅದು ಜಡ್ಜ್ಮೆಂಟ್ ಬರಲಿ ಅಣ್ಣ.
ಅಲ್ಲ, ನನಗೆ ನನಗೆ ಪ್ರಶ್ನೆ ಏನಪ್ಪ ಅಂತಂದ್ರೆ, ನೆಕ್ಸ್ಟ್ ಟೈಮ್ ಚುಚ್ಚು ಗಿಚ್ಬಿಟ್ರೆ ನಿಂಗೆ ಏನು ಮಾಡ್ತೀಯ ಆಮೇಲೆ ಅವರು ಬೇಕು ಅಂತ?
ಜಡ್ಜ್ಮೆಂಟ್ ಬಂದಮೇಲೆ ನಾನು ನೆಕ್ಸ್ಟ್ ಟೈಮ್ ಯಾವ ಯಾವ ಪ್ರೋಗ್ರಾಮ್ಗೂ ಬರಲ್ಲ, ಯಾರ ಹತ್ರನೂ ಬರಲ್ಲ ಅಣ್ಣ. ಲೈಫಲ್ಲಿ ಯಾರನ್ನೂ ಸೇರಿಸಲ್ಲ, ನಾನು ಯಾರ ಹತ್ರ ಮಾತಾಡಲ್ಲ. ಏನಾಗಿದೆ ಗೊತ್ತಾ, ನೋಡಿ, ನಿಮ್ಮದು ಬೇರೆ ಹೋರಾಟ, ನಿಮ್ಮ ಜೊತೆ ನಾವು ಯಾವ
ನನ್ನ ಕತೆ ಬಿಡೋ, ನನ್ನ ಕತೆ ಬಿಡೋ Pratham, ನನ್ನ ಕತೆ ಬಿಟ್ಟಾಕು. ನಾನು ನಿನ್ನ ಕತೆ ಮಾತಾಡ್ತಾ ಇದ್ದೀನಿ, ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೇ ಇಲ್ಲ.
ಈಗಿಲ್ಲ ಒಂದು ನಿಮಿಷ ಹೇಳ್ತೀನಿ ಕೇಳಿ, ನಾಳೆ ಕೇಳಿಸ್ಕೊಳ್ಳಿ ಒಂದು ನಿಮಿಷ.
ಹಾಂ ಹಾಂ
ಈಗ ನಾಳೆ ನಾನೇನೋ ಇಟ್ಕೊಟ್ಟೆ ಅಂತ ಅನ್ಕೊಳ್ಳಿ ಸ್ಟೇಟ್ಮೆಂಟ್, ಈಗ ಆಗಲ್ಲ ಅಂತಲ್ಲ, ಆಗುತ್ತೆ ಇದು.
ಹಾಂ ಹಾಂ ಹಾಂ.
ಅವ್ರು ಅಷ್ಟು ಜನ ಒಳಗೋಯ್ತಾರೆ.
ಅಂದ್ರೆ ಅವ್ರ ಪಕ್ಕದ ಬ್ಯಾರಿಕ್ ಅಂತ ಅವ್ರು
ಎಷ್ಟು ಜನ ಎಷ್ಟು ಜನ ಎಷ್ಟು ಜನ ಇದ್ರು ಎಷ್ಟು ಜನ ಇದ್ರು?
ಒಂದು ಹದಿನೈದು ಜನ ಹುಡುಗರಿದ್ರು.
ಏ ಏನೇ ಬ ಬರೀ ಡ್ರ್ಯಾಗರ್ಗಳಿತ್ತಾ ಅಥವಾ ಬೇರೆ ಏನಾರ ಮೆಟೀರಿಯಲ್ ಮಾಡ್ಕೊಂಡಿದ್ರಾ?
ಬಟ್ ಇದ್ರ ಮೆಟೀರಿಯಲ್ ನನಗೆ ಅಟ್ಲೀಸ್ಟ್ ಔಸ್ಕೊಂಡಿದ್ರು, ಅದೇನೋ ಒಂದು ಗೊತ್ತಾಗಿಲ್ಲ ನನಗೆ. ಇತ್ತು
ಆಮೇಲೆ ಕ- ಕಾ- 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 ವ್ಯವ- ಇದು ಕಾರಗಳಿದ್ರಾ ಕಾರಲ್ಲಿದ್ರಾ ಸುಮ್ಮನೆ ಹಂಗೆ ನಡ್ಕೊಂಬಂದಿದ್ರಾ?
ಇಲ್ಲ, ಕಾರನ್ನು ದೂರದಲ್ಲಿ ನಿಲ್ಸ್ಕೊಂಡು ಒಂದು ಒಂಥರ ಕಾಡೊಳಗೆ ಪಾರ್ಟಿ ಥರ ದೇವಸ್ಥಾನ ಇದೆ, party ಥರ ಅಣ್ಣ.
ಅಲ್ಲ, ಕರೆಕ್ಟ್ ಅಲ್ಲ, they they had come in vehicle ಅಲ್ವಾ? ಸ್ಕಾರ್ಪಿಯೋ ಗಿರ್ಪಿಯೋ ಆ ಥರ ಯಾವ್ದಾದ್ರು ವೆಹಿಕಲ್ ಇಲ್ಲಿ ಬಂದಿದ್ರಾ?
ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಣ್ಣ, ನಾನು ಅವೆಲ್ಲ ನೋಡಕ್ ಹೋಗಿಲ್ಲ.
ಹಾಂ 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 ಬಟ್ ಇವನು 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 ಬುಲೆಟ್ ಮಗನಿಗೆ ಎಲ್ಲ ಗೊತ್ತಿಲ್ಲವಾ?
ನಾನು
ಬುಲೆಟ್ ಮಗನ್ ಎಲ್ಲ ಗೊತ್ತು.
ಎಲ್ಲ ಗೊತ್ತು ಎಲ್ಲ ಗೊತ್ತು.
ಹಾಂ
ಆದ್ರೆ ಈಗ ಏನು ಕೇಳಕ್ಕೋಗ್ಬೇಡಿ, ಕೇಳಿಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ. ನನ್ನ ಮಾತು ಸುಮ್ಮನಿರಿ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಹ್ಞೂ
ಈಗ ಇನ್ ಎರಡು ದಿನಕ್ಕೆ ಎರಡು ದಿನಕ್ಕೆ ಇದಾಗತ್ತೆ.
ಹ್ಞೂ
ಯಾವುದು ಅವ್ರ ಎಸ್ ಪಿ ಸತತ ಫಾಲೋ ಅಪ್ ಮಾಡ್ತಾನೆ ಇದ್ದಾರೆ.
ಹ್ಞೂ
ನೀವು ನಾನು ಯೋಚನೆ ಮಾಡೋದೇ ಬೇಕಾಗಿಲ್ಲ. ಇದು ಇನ್ಸ್ಪೆಕ್ಟರ್ ಬಂದು Pratham ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗಬೇಕು, because ನಮ್ಗೆ ಆಲ್ರೆಡಿ ಮಾಹಿತಿ ಬಂದಿದೆ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ನಾವು ಸಿ ಡಿ ಆರ್ ತೆಗಿಸ್ಬೇಕು.
ಅಲ್ಲ, ಬರೀ ಏನೋ ಕ- ಅಲ್ಲ Pratham, ನಾವು ಏನು ಕತ್ತ ಕನ್ಸರ್ನ್ಡು, ಅವನು ಡ್ರ್ಯಾಗರು ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ರೆ ನಾವು ಏನೋ ತಲೆ ಕೆಡ್ಸ್ಕೊಂತಾರಲ್ಲ ಏನೋ ಅಂತ ಒಂದು ಎರಡು ಏಟು ಹೊಡೆದು ಪಡೆದು ಏನೋ ಬಿಡು ಅಂತ ಅನ್ಕೊಂಬತ್ತಾಯ್ತು. ಬಟ್ ಈ when it come to weapon ಆಗಿಕ್ ಬಿಟ್ಟಿದ್ರೆ ನಿನ್ಗೆ ಏನು ಮಾಡೋದು?
ಅಲ್ಲ, ನನ್ನ ಕೈ ಮಾಡೋಕ್ಕೆಲ್ಲ ನಾನು ಬಿಡ ಅಣ್ಣ, ಕೈ ಮಾಡ್ರಂತ ನಾನೇನು ಗೊತ್ತಾ, ತಿರ್ಗಿಸ್ ಹೊಡೆದ್ ಬಿಡೋನು ನಾನು. ಒಂಥರ ತಿಕ್ಕಲ್ ನನ್ನ ಮಗ, ನಾನು ಯಾರು ಮುಟ್ಟಕ್ಕೆಲ್ಲ ಬಿಡಲ್ಲ ಅಣ್ಣ. ನಾನು ನೀವು ಬೈಲೇನು ಬೈ ಬಾಯಲ್ಲೇನಾರು ಬೈಕೊಳ್ಳಿ, ಫೇಸ್ಬುಕ್ ಕಮೆಂಟ್ ಹಾಕೊಳ್ಳಿ, ಬೈಗೆ ಅದ್ರಲ್ಲಿ ಮುಟ್ಟಕ್ಕೆಲ್ಲ ನಾನು ಬಿಡಲ್ಲ.
ಹ್ಞೂ
ಬಟ್ ಯಾವಾಗ ವೆಪನ್ ತೆಗೆದ್ರೆ ಅವನು ಈಗ ಒಂದು ನಿಮಿಷ.
ಅಲ್ಲ, ಆಗಿಕ್ಬಿಟ್ರೆ ಅಲ್ಲ ಡ್ರ್ಯಾಗರು ಕುಡಿದ್ರೆ ಏಟು, ಅಲ್ಲ ಕುಡಿದ್ರೆ ಏಟಲ್ಲಿ ಆಗಿಕ್ ಬಿಟ್ಟಿದ್ರೆ ಏನು ಮಾಡ್ತೀಯಾ?
ಹ್ಞೂ
ಮಾಡು ಹಾಕ್ಬಿಟ್ಟಿದ್ರೆ ಏನು ಮಾಡ್ತಾ ಇದ್ದೆ?
ಅದು ಅವರು ಒಂದು ನಿಮಿಷ. ಈಗ ಸಮಸ್ಯೆ ಏನು ಗೊತ್ತಾ, ನೀವು ಹಿಂಗೆ ಯೋಚನೆ ಮಾಡ್ತಾ ಇದ್ದೀರಿ, ಎಸ್ ಪಿ ಸರ್ ಅದು ಮಾತಾಡಿದ್ರು
ಹಾಂ ಅಲ್ಲ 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 ಕೆ ನಾನು ಅಲ್ಲ as a human being as a concerned ನಾನು ನಿನ್ನನ್ನು ಕೇಳ್ತಾ ಇರೋದು. Otherwise I am nowhere related ನನ್ಗೇನು. ಬಟ್ ಆದರೂ ನೀನೊಬ್ಬ ಬಿಗ್ ಬಾಸಲ್ಲಿ ಇದ್ದವನು, ಆಮೇಲೆ ಒಬ್ಬ ಸೆಲೆಬ್ರಿಟಿ, ಒಬ್ಬ ಸೆಲೆಬ್ರಿಟಿಗೆ ಈ ಥರ ಆದರೆ ಇನ್ನು ಸಾಮಾನ್ಯ ಜನರ ಗತಿ ಅನ್ನೋದು ನಮ್ಮ ಚಿಂತೆ ಏನಪ್ಪ, ಬೇರೆ ಏನೂ ಇಲ್ಲ.
ಅಲ್ಲಲ್ಲ, ಕೇಳಿಸ್ಕೊಳ್ಳಿ ಅಲ್ಲ ಹಂಗಲ್ಲ, ಬರೀ
ಹ್ಞೂ
ಯಾರು ಇವರು ಫ್ಯಾನ್ಸು.
ಹ್ಞೂ
ಸೊ ಒಂದು ವರ್ಷ ನಡೀತಾನೆ ಇದೆ ಇದು ಹೋರಾಟ ಇದು.
ಹ್ಞೂ
ಇವ್ರಿಗೆ ಅದೇನು ಅಂತ ಹೇಳಿದ್ರೆ, ಅವರು ದೇವರು ಇನ್ನು ಒಂದು ಸಲ ಟ್ರೀಟ್ಮೆಂಟ್ ಮಾಡಿದ್ರೆ ನಿನ್ ತಲೆ ದೇಹದಲ್ಲಿ ಇರಲ್ಲ, ಇದು ಫಿಕ್ಸ್ ಬರ್ದಿಟ್ಕೊಂಡಾಗ.
ಹ್ಞೂ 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 ಹಂಗೆ ಹೇಳಿದ್ನಾ? ಹಲೋ ಹಲೋ
ಇದು ನನ್ನ ರಕ್ಷಕರು
ಅಲ್ಲ ಹಾಂ ಅಲ್ಲ, ರ- ರ- ರಕ್ಷಕಿದ್ನಾ ಇದನ್ನ ಹೇಳಿದಾಗ? ರಕ್ಷಾ ಬುಲೆಟ್ ಇದ್ನಾ ಇದನ್ನ ಹೇಳಿದಾಗ?
ಮೂರು ಮೂರುವರೆ ಅಡಿ ದೂರದಲ್ಲಿದ್ದ.
ಯಾಕೆ ಕೇಳ್ಸಿ ಕೇಳಿಸಿರ್ತದಲ್ಲ ಅವನಿಗೆ? ಹಾಂ ಹ್ಞೂ ಹ್ಞೂ
ನಿಮ್ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಈ ವಿಷಯಲ್ಲೂ ಬೇಡ.
ಹ್ಞೂ
ಯಾಕೆಂದ್ರೆ ನಾಳಿದ್ದು ನಾನೇ ಲೀಗಲ್ ಆಗಿ ಇವ್ರನ್ನ ಕಮಿಷನರ್ನ ಮತ್ತು ಹೋಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ಇದ್ದೀನಿ. ಖುಷಿ ತಪ್ಪಿದೆ ಈಗ. ದಯವಿಟ್ಟು ಈ ವಿಷಯ ನಿಮ್ಮ ಕೈ ಮುಗಿತೀನಿ, ಬೇಡ.
ಆಯಿತು.
ಯಾಕೆಂದ್ರೆ ಆ ಒಂದು ಅಲ್ಲಲ್ಲ, ಯಾಕೆ ಅಂತ ಹೇಳ್ತೀನಿ ಒಂದು ನಿಮಿಷ, ನೀವೆಲ್ಲೂ ಲೈವು ಮಾಡಬೇಡಿ, ನಿಮ್ಮ ಕೈ ಮುಗಿತೀನಿ ನೋಡಿ.
ಹ್ಞೂ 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 ಏ ಅಲ್ಲಪ್ಪ, ನನಗೆ ಅಲ್ಲಪ್ಪ ಅಲ್ಲ, ನಿನಗೆ ತೊಂದರೆ ಮಾಡಬೇಕು ಅಂದ್ರೆ ನನಗೇನು ಉದ್ದೇಶ ಇದೆ?
ನಾನು ನಿಮ್ಗೆ ಏನೂ ಕೇಳಿಲ್ಲ ಯಾವತ್ತು, ನಿಮ್ಮ ಹತ್ರ ಒಂದೇ ನೇರವಾಗಿ ಭೇಟಿನೂ
ತೊಂದರೆ ಆಗಿದೆ ಅಂತ ಫೋನ್ ಮಾಡಿದ್ದೀನಿ ಹೊರತು ನಾನು ನನ್ನ ನಿನಗೆ ಹಾಂ
ತೊಂದರೆ ಇಲ್ಲ, ತೊಂದರೆ ಆಗಿದೆ ಅಂತ ಮಾಡಿದ್ರೆ ಕೇಳಿ ನೀವು ಕೇಳಿ ಇಲ್ಲಿನ ಸಮಸ್ಯೆ ಏನು ಅಂತ ಹೇಳ್ತೀನಿ ಈಗ ಒಂದು ನಿಮಿಷ. ಇನ್ನು ನಾಳೆ ನಾಡಿದ್ದು ಜಡ್ಜ್ಮೆಂಟ್ ಬಂದ್ಬಿಡ್ಲಿ, ಬಂದ್ಮೇಲೆ ನಾನು ಖುದ್ದೋಗಿ ಎಸ್ ಪಿನೇ ಭೇಟಿ ಮಾಡಿ.
ಹ್ಞೂ ಅಲ್ಲ, ಇದು ಒಂದು ನಿಮಿಷ ಕೇಳು, ಒಂದು ಒಂದು ಅಲ್ಲ, ಅವ್ನು ಅವ್ನ ಜಜ್ಮೆಂಟು ಸುಪ್ರೀಂ ಕೋರ್ಟ್ದು ಅವ್ನು ಏನೋ ಹಾಕಂತದೆ. ನಾನು ಪ್ರಶ್ನೆ ಕೇಳು. ಅಲ್ಲ, ಲಾಸ್ಟ್ ಟೈಮು ನಿನಗೆ ಹೋಟ್ಲ್ ಹತ್ರ ಅಟ್ಯಾಕ್ ಆಗಿತ್ತಲ್ವಾ? ಹೋಟ್ಲ್ ಹತ್ರನೂ ಅಟ್ಯಾಕ್ ಆಗಿತ್ತು ಅಲ್ವಾ?
ಹೌದು.
ಅಲ್ಲಿ ಎಷ್ಟು ಜನ ಇದ್ರು?
ಹ್ಞೂ ಅದು ವಿಡಿಯೋ ಫೂ ಫೂ ಎಲ್ಲ ಇದೆ, ವಿಡಿಯೋ ಇದೆ. ಬಟ್ ಅವರು ಯಾರು ಎಫ್ I R ಆಗಿ ಎಲ್ಲವೂ ಆಗಿದೆ.
ಅದು ಎಫ್ I R ಆಗಿದೆಯಾ? ಹಾಂ, ಚಾರ್ಜ್ ಶೀಟ್ ಹಾಕಿದ್ರಾ?
ಹಾಕಿ ಅದನ್ನ ಚಾರ್ಜ್ ಶೀಟ್ ಹಾಕಿ ಇನ್ನೂ ಕೊಟ್ಟಿಲ್ಲ ನಂಗೆ, ಅದೇ ತಲೆ ಕೆಟ್ಟೋಗಿರೋದು.
ಹಾಂ, ಮತ್ತೆ ಒಂದು ಒಂದು ವರ್ಷ ಯಾರು ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದರೆ, ಅಲ್ಲ ಒಂದು ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದರೆ ಮತ್ತೆ ಅದು ಮತ್ತೆ ಮೂರು ತಿಂಗಳಾದ್ಮೇಲೆ ಡಮ್ಮಿ ಕೇಸ್ ಅದು, ಹಂಗೆ ಮುಗಿದೋಯ್ತು ಕೆಲಸ ಅಂತ.
ನಿಮಗೆ ನನ್ನ ಹಣೆ ಬರ ಹೇಳ್ತೀನಿ ಕೇಳಿ.
ಈಗ ರಿಪೀಟೆಡ್ ನಿನಗೆ ಡ್ರ್ಯಾಗರ್ ಇಟ್ಟವ್ರೆ.
ಜ್ಞಾನ ಭಾರತಿ
ಅಲ್ಲ, ನಾಳೆ ನಾಳಿದ್ದು ಯಾವಾಗಲಾರು ಅಥವಾ ಇನ್ನೊಂದು ಹದಿನೈದು ದಿವಸ ಬಿಟ್ಟು ನೀನೆಲ್ಲ ಸಿಕ್ಕೋ ಅಥವಾ ಮನೆಗೆ ಹುಡ್ಕೊಂಬಂದು ಚಾಕು ಗಿಕ್ಕು ಹಾಕ್ರೆ ಏನಪ್ಪ ಮಾಡ್ತೀಯಾ?
ಹಾಂ, ಇಲ್ಲಿ ಮನೆಗೆಲ್ಲ ಬರೋಕ್ಕಾಗಲ್ಲ ಬಿಡಿ, ಮನೆಗೆಲ್ಲ ಬರೋಕ್ಕಾಗಲ್ಲ. ನನ್ನ ಆಫೀಸ್ ನಾಗ ಸೈಡಲ್ಲಿ ಅದು ಬೇರೆ.
ಸರಿ, ಆಯಿತು ಆಯಿತು, ಏನೋ ಏನೋ ಮಾಡ್ಕೋ.
ಒಂದು ವಿಚಾರ ಹೇಳ್ತೀನಿ ಕೇಳಿ, ಈಗ
ಬಟ್ ಒಂದಂತೂ ನಿಜ, we are your well wishers, we are we are well wishers, we are concerned about you.
ಆದ್ರೆ ಏನಾಗತ್ತೆ ಗೊತ್ತಾ? ಅಲ್ಲ ಈಗ ಒಂದು ನಿಮಿಷ ಒಂದು ನಿಮಿಷ ಇರಿ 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 ಅಲ್ಲ ಅಲ್ಲ ಎರಡು ಎರಡು ವಿಷಯ ಹೇಳ್ತೀನಿ ಕೇಳಿ.
ಹ್ಞೂ ಹಾಂ ಹಾಂ
ಇಲ್ಲಿ ರಕ್ಷಕ್ ಫೋನ್ ಮಾಡ್ಕೊಡೋ ಕೇಳ್ಕೊಂಡು ಅದೆಲ್ಲ ಬಿಟ್ ಬಿಟ್ಟಾಕಿ. ಈಗ ನಾನೇನು ಹೇಳಕ್ ಹೊರಟಿದ್ದೇನೆ
ಹ್ಞೂ ಏನು ಏನು ಕೇಳ್ಕೊಂಡ ರಕ್ಷಾ ಬುಲೆಟು?
ಅಣ್ಣ, ನೀವೇನು ಮಾತಾಡಬೇಡಿ ಅಣ್ಣ, ಇದು ಹೇಳಿದ್ರೆ ಏನಾಗುತ್ತೆ ನನ್ನ ಕರಿಯರ್ಗೆ ಎಫೆಕ್ಟ್ ಆಗುತ್ತೆ.
ನನಗೇನು ಮಾತಾಡೋ ಹೇಳು, ಏನು ಹೇಳಿದೆ ಹೇಳು ಅಟ್ಲೀಸ್ಟು. ಅಲ್ಲ ಅದರಲ್ಲ.
ಅವನು ಹೇಳಿದ್ದು ಅವನು ಹೇಳಿದ್ದು ಅವನು ಹೇಳಿದ್ದು ಅಣ್ಣ Pratham ಅಣ್ಣ ನೀವೇನು ಮಾತಾಡಬೇಡಿ, ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ.
ಹಾಂ ಹಾಂ
ಬಟ್ ನೀವೇನಾದ್ರು ಅಟ್ಲೀಸ್ಟ್ ಸ್ಟೇಟ್ಮೆಂಟ್ ಕೊಟ್ಟರೆ ಡೆಫಿನೆಟ್ಲಿ ನನ್ನ ಕರೀತಾರೆ, ನಾನು ಆನ್ಸರ್ ಮಾಡ್ಬೇಕಾಗತ್ತೆ, ಹೌದು ಇಲ್ಲ ಹೇಳಲೇಬೇಕಾಗತ್ತೆ, ನನ್ನ ಕರಿಯರ್ಗೆ ಎಫೆಕ್ಟ್ ಆಗುತ್ತೆ ಅಂತ.
ಹಾಂ ಹಾಂ
ಆಗ ನಾನು ಒಂದು ಮಾತಂದೆ, ನೋಡಪ್ಪ ನಾನು ಹೇಳಲಿ ಬಿಡಲಿ ಅವ್ರು ನೋಟ್ ಮಾಡ್ಕೊಂಡವ್ರೆ, ನಾನೇನು ಮಾಡಿದ್ದೀನಿ ದಯವಿಟ್ಟು ಇನ್ನು ಮೂರು ದಿನ ಆದಮೇಲೆ ಎನ್ಕ್ವೈರಿ ಶುರು ಮಾಡಿ ಅಂತ ಹೇಳಿದ್ದೀನಿ.
ಹಾಂ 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 ಹಾಂ
ಅವರು ಡೆಫಿನೆಟ್ಲಿ ಆ ಏರಿಯಾ ಸ್ಥಳ ಮಹಾಜರ್ ಮಾಡಿದಾಗ ಸಿ ಡಿ ಆರ್ ತೆಗ್ಸೇ ತೆಗ್ಸ್ತಾರೆ.
ಹ್ಞೂ
ಇಲ್ಲಿ ಯಾವ ಬದನೇಕಾಯಿ ತೊಟ್ಟು Pratham ಹೇಳಿದ್ರು ನಿಲ್ಸಕ್ಕಾಗಲ್ಲ, ಯಾರು ಹೇಳಿದ್ರು ನಿಲ್ಸಕ್ಕಾಗಲ್ಲ.
ಹ್ಞೂ
ನಾನು ಅದನ್ನ ಮೀಡಿಯಾಗೆ ಹೋಗೋದನ್ನ ತಡೆದಿಟ್ಟಿದ್ದೀನಿ. ಯಾಕೆಂದ್ರೆ ನೂರು ಜನ ಫೋನ್ ಮಾಡ್ತಾರೆ ಡೈಲಿ, ನಿಜನಾ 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 ಅಂತ.
ಹ್ಞೂ
ನಾನು ಇಲ್ಲ ಇಲ್ಲ ಅಂತ ಇಟ್ಟಿದ್ದೀನಿ. ಯಾಕೆ ಅಂದ್ರೆ ಎಷ್ಟು ಅಂತ ಹೇಳಿ ಹೇಳಿ, ಯಾಕೆಂದ್ರೆ ಇವ್ರಿಗೆ ಇಲ್ಲಿ ಮಾಹಿತಿ ಹೋಗೈತೆ, ಅಲ್ಲಿ ಎಸ್ ಪಿ ಎಲ್ಲ ಹೋಗಿ ಚೆಕ್ ಮಾಡ್ಕೊಂಬಂದವ್ರು ಲ್ಯಾಂಡ್ ಎಲ್ಲ ಒಂದು ವೆಪನ್.
ಅಲ್ಲ, ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ, ಹೇಳಿ ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ್ದಾರೆ, ಎಲ್ಲರೂ ಹೇಳಿದ್ದಾರೆ ಎಸ್ ಆಗಿದೆ ಇನ್ಸಿಡೆಂಟ್ ಅಂತ. ನಾನು ಅದಕ್ಕೇನೆ ಅದಕ್ಕೇನೆ ನಾನು ಇನ್ಸ್ ಇನ್ಸ್ಪೆಕ್ಟರ್ ಕೇಳಿದೆ, ಸರ್ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ, ನಾನು ಏನು ಮಾಡೋಕ್ಕಾಗತ್ತೆ? ಆಮೇಲೆ ಇನ್ಸ್ಪೆಕ್ಟರ್ ಇನ್ನೊಂದು ಕಳವಳ ಏನು ಅಂತಂದರೆ, ಏನೋ ಆಳ ಹೋಗ್ಲಿ ಧಮ್ಕಿ ಗಿಮ್ಕಿ ಹಾಕಿದ್ರೆ ಬಿಡಿ ಹೋಗ್ಲಿ ಏನೋ ಅದು ಕರೆದು ಬುದ್ಧಿ ಹೇಳ್ಬೋದಾಗಿತ್ತು, ವೆಪನ್ಗಳು ಇಟ್ಟಿದ್ರಲ್ಲ, ಸೊ ನಾಳೆ ದಿವಸ ಏನಾದರೂ ನಿನಗೇನೇ ಹೆಚ್ಚು ಕಮ್ಮಿ.
ಈಗ ನೀವು ಇನ್ನೊಂದು ಯೋಚನೆ ಮಾಡಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಈಗ ನಂದು ಎರಡು ಪ್ರಶ್ನೆಗೆ ಉತ್ತರ ಕೊಡಿ, ಆಮೇಲೆ ನಿಮ್ ನಿಮ್ಗೆ ಏನು ಬೇಕು ಡಿಸೈಡ್ ಮಾಡಿ. ನಾನು ಎರಡು ಪ್ರಶ್ನೆಗೆ ಉತ್ತರ ಕೊಡಿ.
ಹ್ಞೂ
ಈಗ ನಾಳಿದ್ದು ಒಂದೇ ಹೇಳ್ತೀನಿ ಕೇಳಿ, ಇನ್ನೊಂದು ಈ ಎರಡು ಈ ವಾರದಲ್ಲಿ ಇದು ಬಂದ್ಬಿಡುತ್ತಂತೆ ಅವ್ರು ಇವತ್ತು ಪೋಸ್ಟ್ಪೋನ್ ಆಯ್ತಲ್ಲ ಯಾವುದು ಜಡ್ಜ್ಮೆಂಟು, ನಾನು ಇವತ್ತು ಬರುತ್ತೆ ಅನ್ಕೊಂಡೆ.
ಹ್ಞೂ
ಬಂದಮೇಲೆ ನನ್ನ ತಲೆಯಲ್ಲಿ ಇದ್ದಿದ್ದೇನು ಗೊತ್ತಾ, ನಾನು ಎಸ್ ಪಿ ಹತ್ರ
ಯಾ ಯಾ ಅಲ್ಲ ಯಾ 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 ಯಾರ judgement?
that case that case that case ಹೌದು.
Darshan ಜಜ್ಮೆಂಟ್ಗೆ wait ಮಾಡ್ತಾ ಇದೆಯಾ?
ಯಾಕೆ ಅಂತ ಹೇಳ್ತೀನಿ
ಅಯ್ಯೋ, ಅಲ್ಲ ಅದಕ್ಕೂ ನಿನ್ಗೆ ಏನು ಸಂಬಂಧ ಅಂತ?
ದಯವಿಟ್ಟು ನೋಡೋಣ.
ಹಾಂ
ನನಗೆ ಆ ಮನುಷ್ಯನ ಮೇಲೆ, Darshan ಅವ್ರ ಮೇಲೆ ಯಾವತ್ತೂ ಬೇಸರ ಇಲ್ಲ, ದ್ವೇಷ ಇಲ್ಲ, ಕೋಪ ಇಲ್ಲ.
ಹ್ಞೂ ಹ್ಞೂ
ಅದೇನಂತಾರೆ ಗೊತ್ತಾ, ಈಗ ಅಟ್ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಯ್ತು ಅಂದ್ರೆ ಆ ಪ್ರಥಮ್ಗೆ ವೆಪನ್ಸ್ ಎಲ್ಲ ಇಟ್ಟಿದ್ದಕ್ಕೆ, Pratham ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕ್ಯಾನ್ಸಲ್ ಆಯ್ತು ಅಂತ ಜನ ಅನ್ಕೋತಾರೆ.
ಹ್ಞೂ ಅಲ್ಲ
ಅಣ್ಣ ಪ್ರಾಣ ನನ್ನ ಮುಖ್ಯ ಅಲ್ವಣ್ಣ, ಎಲ್ಲದಕ್ಕೂ ಎಲ್ಲವೂ ದಾಖಲೆ ಇದೆ, ವಿಡಿ ಎಲ್ಲರೂ ವೆಪನ್ಸ್ ಎಲ್ಲ ಎತ್ಕೊಂಡ್ ಬಂದಿದ್ದೆಲ್ಲ ಐತೆ. ಹಂಗಿದ್ರು ನಾನು ಸುಮ್ಮನೆ ಇರು ಅಂದ್ರೆ ಹೆಂಗಿರ್ಲಣ್ಣ?
ಅಲ್ಲ ಇವಾಗ ಅಲ್ಲಿ ಅಲ್ಲಿ ಅಲ್ಲ ಅವ್ರ ವೆಪನ್ ಎತ್ಕೊ.
ಒಂದು ಒಂದು ನಿಮಿಷ.